ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತರ ಜಮೀನಿನಲ್ಲಿ ಸ್ಥಳೀಯ ರೈತರಿಬ್ಬರು ಏಕಾಏಕಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗಿ ಉಳುಮೆ ಮಾಡಲು ಮುಂದಾಗಿದ್ದು, ಜಾಮಿಯಾ ಮಸೀದಿ ಸಮಿತಿ ಸದಸ್ಯರು ಉಳುಮೆ ಮಾಡಲು ಮುಂದಾಗಿದ್ದ ರೈತರನ್ನ ಈ ಆಸ್ತಿ ಜಾಮಿಯಾ ಮಸೀದಿ ವಕ್ಫ್ ಆಸ್ತಿ ಎಂದು ಪ್ರಶ್ನಿಸಿದಂತ ಸಂದರ್ಭದಲ್ಲಿ ಇಬ್ಬರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದು ಪೊಲೀಸರು ಮಧ್ಯ ಪ್ರವೇಶಿಸಿ ವಿವಾದಕ್ಕೆ ಬ್ರೇಕ್ ಹಾಕಿದ್ದಾರೆ. ಇಂದು ಈ ಕುರಿತು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ರೈತರು ಸದರಿ ಜಮೀನಿನ ವಿಚಾರವಾಗಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿದ್ದು, ಆ ಸಂದರ್ಭದಲ್ಲಿ ಅವರ ಅರ್ಜಿ ವಜಾಗೊಂಡ ಕಾರಣ ಎಸಿರವರ ಆದೇಶದಂತೆ ಪಹಣಿಯಲ್ಲಿ ಜಾಮಿಯಾ ಮಸೀದಿ ವಕ್ಫ್ ಆಸ್ತಿ ಎಂದು ನಮೂದಿಸಲಾಗಿದೆ. ಇನ್ನು ಈ ವಿಚಾರ ಹೈಕೋರ್ಟ್ನಲ್ಲಿ ನಡೆಯುತ್ತಿದ್ದು, ರೈತರ ಬಳಿ ಹಾಗೂ ಜಾಮಿಯಾ ಮಸೀದಿ ಸಮಿತಿ ಬಳಿ ದಾಖಲೆಗಳನ್ನ ಪಡೆದುಕೊಂಡು ಹೈಕೋರ್ಟ್ನಿಂದ ತೀರ್ಪು ಬರುವವರೆಗೂ ಯಥಾಸ್ಥಿತಿ ಕಾಪಾಡಬೇಕು ಅಂತ ಸೂಚನೆ ನೀಡಲಾಗಿದೆ ಎಂದು ವಿವರಿಸಿದ ಅವರು, ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕು ಅಂತ ಕೋರಿದರು.
ನಿನ್ನೆ ತಿಮ್ಮಸಂದ್ರದಲ್ಲಿ ರೈತರು ಉಳುಮೆ.
ಈ ಥರ ಒಂದು ತಿಮ್ಮಸಂದ್ರ ಸರ್ವೆ ನಂಬರ್ ಇಪ್ಪತ್ತು ಸರ್ವೆ ನಂಬರ್ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಡಿ ಸಿ ಅವರ ಆರ್ಡರ್ ಕಡೆ ಡಿ ಸಿ ಅವರ ಕಡೆಯಿಂದ ಯಾರು ಈಗ ರೈತರು ಉಳುಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿನ ಸಲ್ಲಿಸ್ಕೊಂಡಿದ್ರು. ಆ ಮೇಲ್ಮನವಿನ ಎ ಸಿ ಅವ್ರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿನ ವಜಾ ಮಾಡಿದ್ದಾರೆ. ಆ ವಜಾ ಮಾಡಿದ್ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಈಗ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಸದ್ಯಕ್ಕೆ ಎ ಸಿ ಸ್ಟ್ಯಾ ಎ ಸಿ ಸಾಹೇಬರು ಮಾಡಿರುವಂಥ ಒಂದು ಆರ್ಡರ್ ಸ್ಟ್ಯಾಂಡಿಂಗ್ ಇದೆ. ಪಹಣಿಯಲ್ಲೂ ಕೂಡ ಕರ್ನಾಟಕ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿರುವಂಥ ವಿಷಯ. ಈಗ ರೀಸೆಂಟಾಗಿ ಯಾವುದು ಮ್ಯೂಟೇಷನ್ ಆಗಿಲ್ಲ. ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ ಸಾಹೇಬ್ ಎಸ್ ಪಿ ಸಾಹೇಬರು, ನಾವು ಡಿ ವೈ ಎಸ್ ಪಿ ಅವರೆಲ್ಲ ಕೂತ್ಕೊಂಡು ಇಬ್ಬರಿಗೂ ಕೂಡ ಒಂದು ಶಾಂತಿಯುತವಾಗಿ ಇದನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅನ್ನುವಂಥ ತಾಕೀತು ಮಾಡಿ ನಿನ್ನೆ ಅದನ್ನು ಸಾಲ್ವ್ ಮಾಡಿದ್ವಿ. ನಾವು ಅದನ್ನೇ ನಾವು ಹೇಳಿದ್ದು, ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದ್ರಿಂದ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ, ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ ಅವರು ಆರ್ಡರ್ ಮಾಡಿದ್ದಾರೆ ಮೊದಲು. ಅದ್ರ ಮೇಲೆ ಇವರು ಡಿ ಸಿಯಲ್ಲಿ ಒಂದು ಕೂಡ ಒಂದು ಅಪೀಲ್ ಹಾಕ್ಕೊಂಡಿದ್ರು. ಡಿ ಸಿಯಲ್ಲಿ ಡಿ ಸಿ ಕೋರ್ಟಲ್ಲೂ ಕೂಡ ಅದು ವಜಾ ಆಗಿದೆ. ಅದಾದ ನಂತರ ಅವರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಕೊಂಡಿದ್ದಾರೆ. ರಿಟ್ ಪಿಟಿಷನ್ ಈಗಲೂ ಕೂಡ ಇನ್ನೂ ಅದರದ್ದು ಆದೇಶ ಇನ್ನೂ ಬಂದಿಲ್ಲ. ಕೇಸ್ ಇನ್ನೂ ಸ್ಟಿಲ್ ಆನ್ ಗೋಯಿಂಗ್ ಇದೆ.